ತುಮಕೂರು ಜಿಲ್ಲೆಯ ಗ್ರಾಮಾಂತರ ಹೊಸಹಳ್ಳಿಯಲ್ಲಿ ಜೂನ್ 23, 2025ರಂದು ರಾತ್ರಿ 22 ವರ್ಷದ ಯುವತಿಯೊಬ್ಬಳು ತನ್ನ ಪ್ರಿಯತಮನೊಂದಿಗೆ ಜಗಳದ ನಂತರ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆಯು ಸ್ಥಳೀಯ ಸಮುದಾಯದಲ್ಲಿ ಆಘಾತವನ್ನು ಉಂಟುಮಾಡಿದೆ. ಚೈತನ್ಯ ಎಂಬ ಈ ಯುವತಿ ಆತ್ಮಹತ್ಯೆಗೆ ಕಾರಣವಾಗಿದ್ದು ಸಾಮಾಜಿಕ ಮಾಧ್ಯಮದ ರೀಲ್ ವಿಡಿಯೋದಿಂದ ಉಂಟಾದ ವಿವಾದ ಎಂದು ತಿಳಿದುಬಂದಿದೆ. ಈ ಘಟನೆಯು ಸಾಮಾಜಿಕ ಮಾಧ್ಯಮದ ದುರುಪಯೋಗ, ಯುವ ಜನಾಂಗದ ಮೇಲಿನ ಭಾವನಾತ್ಮಕ ಒತ್ತಡ ಮತ್ತು ಪ್ರೀತಿಯ ಸಂಬಂಧಗಳ ಸಂಕೀರ್ಣತೆಯನ್ನು ಎತ್ತಿ ತೋರಿಸಿದೆ. ಈ ವರದಿಯು ಘಟನೆಯ ಸಂಪೂರ್ಣ ವಿವರಗಳನ್ನು, ಪೊಲೀಸ್ ತನಿಖೆಯನ್ನು, ಕುಟುಂಬದ ಪ್ರತಿಕ್ರಿಯೆಯನ್ನು ಮತ್ತು ಸಾಮಾಜಿಕ ಚರ್ಚೆಯನ್ನು ಸಮಗ್ರವಾಗಿ ಒಳಗೊಂಡಿದೆ. ಜೂನ್ 23, 2025ರಂದು ರಾತ್ರಿ ತುಮಕೂರು ಗ್ರಾಮಾಂತರದ ಹೊಸಹಳ್ಳಿಯಲ್ಲಿ ವಾಸಿಸುತ್ತಿದ್ದ 22 ವರ್ಷದ ಚೈತನ್ಯ ಎಂಬ ಯುವತಿ ತನ್ನ ಮನೆಯ ಕಿಟಕಿಗೆ ಸೀರೆಯೊಂದು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಚೈತನ್ಯ ತನ್ನ ತಾಯಿ ಸೌಭಾಗ್ಯಮ್ಮನವರ ಜೊತೆ ವಾಸಿಸುತ್ತಿದ್ದಳು ಮತ್ತು ತಾಯಿಯವರು ಮನೆಯ ಬಳಿ ಸಣ್ಣ ಅಂಗಡಿಯನ್ನ ನಡೆಸುತ್ತಿದ್ದರು. ಚೈತನ್ಯ ಅಂತಿಮ ವರ್ಷದ ಡಿಗ್ರಿ ವಿದ್ಯಾರ್ಥಿಯಾಗಿದ್ದು, ಮಾಡೆಲಿಂಗ್ನಲ್ಲಿ ಆಸಕ್ತಿಯನ್ನ ಹೊಂದಿದವಳು ಮತ್ತು ಮೇಕಪ್ ಆರ್ಟಿಸ್ಟ್ ಆಗಿಯೂ ಕೆಲಸ ಮಾಡುತ್ತಿದ್ದಳು. ಆಕೆಗೆ ಫೋಟೋಶೂಟ್ಗಳನ್ನು ಮಾಡಿಸುವುದು ಮತ್ತು ಸಾಮಾಜಿಕ ಮಾಧ್ಯಮದಲ್ಲಿ ರೀಲ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡುವ ಹವ್ಯಾಸವಿತ್ತು. ಚೈತನ್ಯ ರಾಮೇನಹಳ್ಳಿಯ ವಿಜಯ್ ಎಂಬ ಯುವಕನ ಜೊತೆ ಕೆಲವು ವರ್ಷಗಳಿಂದ ಪ್ರೀತಿಯ ಸಂಬಂಧದಲ್ಲಿದ್ದಳು. ಈ ಸಂಬಂಧಕ್ಕೆ ಆಕೆಯ ಕುಟುಂಬದವರ ವಿರೋಧವಿತ್ತು ಮತ್ತು 2 ವರ್ಷಗಳ ಹಿಂದೆ ಕುಟುಂಬಸ್ಥರು ಚೈತನ್ಯ ಮತ್ತು ವಿಜಯ್ಗೆ ಎಚ್ಚರಿಕೆ ನೀಡಿದ್ದರು. ಆದರೂ ಇಬ್ಬರೂ ತಮ್ಮ ಪ್ರೀತಿಯ ರಹಸ್ಯವಾಗಿ ಮುಂದುವರಿಸಿದರು. ಘಟನೆ ದಿನದಂದು ಚೈತನ್ಯ ತನ್ನ ವಾಟ್ಸಪ್ ಸ್ಟೇಟಸ್ಗೆ ಒಂದು ರೀಲ್ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ಲು. ಇದರಲ್ಲಿ ಸ್ಟ್ರೀಟ್ ಫೋಟೋಗ್ರಾಫರ್ ಒಬ್ಬ ತೆಗೆದ 25 ಫೋಟೋಗಳನ್ನು ಸಂಗೀತದ ಜೊತೆ ಸೇರಿಸಲಾಗಿತ್ತು. ಈ ಫೋಟೋಗ್ರಾಫರ್ ಚೈತನ್ಯಗೆ ನೀವು ಚೆನ್ನಾಗಿ ಕಾಣಿಸುತ್ತೀರಿ ಎಂದು ಹೇಳಿ ಆಕೆಯ ಫೋಟೋಗಳನ್ನು ತೆಗೆದಿದ್ದನು ಮತ್ತು ಚೈತನ್ಯ ಈ ಫೋಟೋಗಳನ್ನು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ಲು. ಈ ರೀಲ್ ವಿಡಿಯೋವನ್ನು ಆಕೆಯ ತಾಯಿ ಸೌಭಾಗ್ಯಮ್ಮನವರಿಗೆ ರಾತ್ರಿ 8 ಗಂಟೆ ಸುಮಾರಿಗೆ ತೋರಿಸಿದ್ದಾಳೆ. ಆಗ ತಾಯಿಯವರು ಈ ವಿಡಿಯೋವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಾಕದಂತೆ ಎಚ್ಚರಿಕೆ ನೀಡಿದರು. ಆದರೆ ಚೈತನ್ಯ ತಾಯಿಯ ಮಾತನ್ನು ಕೇಳದೆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ಲು. ಈ ವಿಡಿಯೋವನ್ನು ನೋಡಿದ ವಿಜಯ್ ಚೈತನ್ಯಗೆ ಫೋನ್ ಮಾಡಿ ಜಗಳವಾಡಿದ್ದಾನೆ. ಬಳಿಕ ವಿಜಯ್ ಚೈತನ್ಯನ ಮನೆಗೆ ಬಂದು ಕಿಟಕಿಯ ಬಳಿ ಜಗಳವನ್ನು ಮುಂದುವರಿಸಿದ್ದಾನೆ. ಈ ಸಮಯದಲ್ಲಿ ಚೈತನ್ಯನ ತಾಯಿ ಮನೆಯೊಳಗಿನ ಕೋಣೆಯೊಂದರಲ್ಲಿದ್ದು ಮತ್ತು ಆಕೆಯ ಕೋಣೆಯ ಬಾಗಿಲು ಲಾಕ್ ಆಗಿತ್ತು. ಈ ಜಗಳದ ನಂತರ ವಿಜಯ್ ಸ್ಥಳದಿಂದ ಹೊರಟು ಹೋಗಿದ್ದಾನೆ. ಕೆಲವೇ ಕ್ಷಣಗಳಲ್ಲಿ ಚೈತನ್ಯ ವಿಜಯ್ಗೆ ಕರೆ ಮಾಡಿ ನಾನು ಸಾಯುತ್ತೇನೆ ಎಂದು ತಿಳಿಸಿದ್ದಾಳೆ. ವಿಜಯ್ ತಕ್ಷಣ ಈ ವಿಷಯವನ್ನು ಚೈತನ್ಯನ ಸಂಬಂಧಿಕರಿಗೆ ತಿಳಿಸಿದ್ದಾನೆ. ಸಂಬಂಧಿಕರು ಧಾವಿಸಿ ಬಂದಾಗ ಚೈತನ್ಯ ಕಿಟಕಿಗೆ ನೇಣು ಬಿಗಿದ ಸ್ಥಿತಿಯಲ್ಲಿ ಕಂಡುಬಂದಿದ್ದಾಳೆ.